ಸದನದಲ್ಲಿ ಯಾವ ರೀತಿಯಾದಂಥ ಚರ್ಚೆಗಳ ನಡೆದವು ಇವತ್ತು ಅಂತ?
ನಿಮಗೆಲ್ಲ ಗೊತ್ತು, ಲೈವ್ ಇದೆ ಹತ್ರ ಏನು ನಾವು ಹೇಳುತ್ತದು ಏನಿದೆ, ಲೈವ್ ನಡೀತಾ ಇದೆ.
ಅಲ್ಲ, ನೀವು ನಿಮ್ಮ ಬೆಳವಣಿಗೆಗಳು.
ಹ್ಞೂ ವಿಶೇಷವಾಗಿ ವಾಲ್ಮೀಕಿ ಹಗರಣ ಮತ್ತು ಮೂಡ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅವು ಈಗ ವಿಶೇಷವಾಗಿ ಮಿಕ್ಕಿದ್ದಕ್ಕೆ ರೂಟೀನಾಗಿ ಅವರ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟದ್ದು, ಜಿಲ್ಲೆಗೆ ಸಂಬಂಧಪಟ್ಟದ್ದು ಚರ್ಚೆ ನಡೀತಾ ಇದೆ.
ಈಗಾಗಲೇ ಬಿಜೆಪಿಯವರು ಪ್ರೊಟೆಸ್ಟ್ ನಡೆಸ್ತಾ ಇದ್ದಾರೆ ಸರ್, ಇದು ರಾಜೀನಾಮೆ ಕೊಡಲೇಬೇಕು ಸಿ ಎಂ ಸಿದ್ದರಾಮಯ್ಯ ಅವರು ಒತ್ತಾಯಿಸ್ತಾ ಇದ್ದಾರೆ.
ಇಲ್ಲೆಲ್ಲ ಹಾಗೆ ಕೊಡಲೇಬೇಕು, ಯಾರೋ ತಪ್ಪು ಮಾಡಿದ್ರೆ ಯಾರು ಕೊಡ್ಲಿಕ್ಕಾಗೋಲ್ಲ. ಈಗಾಗಲೇ ಅವ್ರ ಮ್ಯಾಗ ಕೇಸ್ ಆಗಿದೆ, ಅವರು ಅರೆಸ್ಟ್ ಆಗಿದ್ದಾರೆ. ಒಬ್ರು ಯಾರೋ ನಾ ತಪ್ಪು ಮಾಡಿದಕ್ಕೆ ಸರ್ಕಾರ ಹೊಣೆಗಾರ ಆಗೋಲ್ಲ, ಸಿ ಎಮ್ ಹೊಣೆಗಾರ ಆಗೋಲ್ಲ.
ಇವ್ರು ಸುಮ್ಮನೆ ಶಾಸಕರ ಮೇಲೆ ಆಗ್ತಾ ಇದ್ದಾರೆ, ಇದರಲ್ಲಿ C M D C M ಅವ್ರದ್ದು ಕೈವಾಡ ಇಲ್ಲ ಅಂತ.
ಅದೇ ಅದೇ ಹೆಂಗೆ ಮಾಡ್ತಾರೆ ಮತ್ತು ಈಗ ಹಂಗೆ ಕೇಂದ್ರದಲ್ಲಿ ಸಾಕಷ್ಟು ಆಗ್ತಾ ಇಲ್ಲ, ಅವರು ನೇರ ಹೊಣೆಗಾರ ಆಗ್ತಾರ? ಆಗೋಲ್ಲಲ್ಲ. ಅವ್ರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ, ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನು ಬಿಟ್ಟು ಸಿ ಎಮ್ಗೆ ಆಗಬೇಕು ಮತ್ತೊಬ್ರಿಗೆ ಆಗ್ಬೇಕು ಅನ್ನೋ ಸಂಬಂಧಪಟ್ಟ ವಿಷಯ ಅಲ್ಲ. ಸೊ ಪೂರ್ಣ ತನಿಖೆ ನಡೀತಾ ಇದೆ, ಇನ್ನೂ ಅರ್ಧಕ್ಕಿದೆ. ನಡೆದಾಗ ನೋಡೋಣ ಏನೇನಾಗ್ತದೆ. ಹಾಂ,
ಸರ್, ನಿಮ್ಮ ಒಂದು ಇಲಾಖೆಯಲ್ಲಿ ಯಾವ ರೀತಿಯಾದ ಅನುದಾನವನ್ನು ಇದು ಮಾಡಿದ್ದೀರಾ?
ನಡೀತಾ ಇದೆ, ನಮ್ಮದೇ ರೂಟೀನಾಗಿ ನಡೀತಾ ಇದೆ. ಕೆಲವು ಸ್ಕೀಮ್ ಇದೆ, ಸ್ಕೀಮ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ತಲುಪ್ತಾ ಇದೆ, ಕೆಲಸ ಕೊಟ್ಟಿದ್ದೀವಿ, ಸುಮಾರು ಕೊಟ್ಟ ದುಡ್ಡು ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ, ಮತ್ತೆ ಮುಂದೆ ಕೂಡ ಕೊಡ್ತೀವಿ.
ಎಲ್ರಿಗೂ ಅನುದಾನ ತಲುಪ್ತಾ ಇದೆ ಸರ್ ನಿಮ್ಮ ಇಲಾಖೆ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.